ಕಂದಾಯ ಗ್ರಾಮದ್ದು. ನಿಮ್ಮೆಲ್ಲರ ಸಹಕಾರದಿಂದ ನಾವು ಒಳ್ಳೆ ಕಾರ್ಯಕ್ರಮ ಮಾಡಿ, ಒಳ್ಳೆ ಸಾಧನೆ ಮಾಡಿ, ಇಲಾಖೆಗೆ ಒಳ್ಳೆ ಹೆಸರನ್ನ ತಾವೆಲ್ಲರೂ ತಂದು ಕೊಟ್ಟಿದ್ದೀರಾ. ನಿಮ್ಮೆಲ್ಲರ ಪ್ರಯತ್ನದಿಂದ ಒಂದು ಇಲಾಖೆಗೆ ಒಂದು ಸಾರ್ವಜನಿಕರಲ್ಲೂ ಕೂಡ ಜನಮನ್ನಣೆ ಸಿಕ್ಕಿದೆ. ಆ ಶ್ರೇಯಸ್ಸು ನಿಮಗೆ ಸಲ್ಲುತ್ತೆ. ಅದರಲ್ಲೇ ಭೂ ಸುರಕ್ಷಾದಲ್ಲಿ ಮೂರನೇ ವಿಷಯ ಬಹಳ ಸಂತೋಷದ ವಿಷಯ ಅಂತ ಹೇಳಿದ್ರೆ, ಆನ್ಲೈನ್ ಅಲ್ಲಿ ಡಿಜಿಟಲ್ ಸರ್ಟಿಫೈಡ್ ಕಾಪಿ ಇಶ್ಯೂ ಮಾಡುವಂತಹದ್ದು ಕೂಡ ಒಂದು ಕ್ರಾಂತಿಕಾರಿ ಹೆಜ್ಜೆ ಇಲಾಖೆ ಕಡೆಯಿಂದ ಆಗ್ತಾ ಇದೆ. ಇದನ್ನ ಕೆಲವು ಜಿಲ್ಲಾಧಿಕಾರಿಗಳು, ಕೆಲವು ತಹಶೀಲ್ದಾರ್ಸು ಬಹಳ ಆಸಕ್ತಿ ತಗೊಂಡು ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ನಾನು ಅಭಿನಂದನೆ ಹೇಳ್ತೇನೆ, ಧನ್ಯವಾದ ಹೇಳ್ತೇನೆ. Because ಹಳ್ಳಿಯಲ್ಲೂ ಕೂಡ ಒಂದು ಸರ್ಟಿಫೈಡ್ ಡಿಜಿಟಲ್ ಕಾಪಿಯನ್ನ ಆನ್ಲೈನ್ ಅಲ್ಲಿ ಇಶ್ಯೂ ಮಾಡುವಂತಹದ್ದು ಒಂದು ದೊಡ್ಡ ಹೆಜ್ಜೆನೇ ಸರಿ ಇಲಾಖೆಗೆ. ಆ ಒಂದು ಹೆಜ್ಜೆ ಇಟ್ಟಿರೋದು ಇಲಾಖೆಗೆ ಒಂದು ಆ, ಏನು ನಮ್ಮ ಮುಕುಟದಲ್ಲಿ ಮತ್ತೊಂದು ಸಾಧನೆಯ ಗರಿ ಅಂತ ನಾವು ಹೇಳ್ಬೋದು. ಆ, ಅದನ್ನ ಮಾಡಿರೋ ಎಲ್ಲರಿಗೂ ಅದನ್ನು ಕೂಡ.